ಬಹಳ ಆಶ್ಚರ್ಯ ಅಂದ್ರೆ ಅಧ್ಯಕ್ಷರೇ, ನನ್ನ ಅನುಭವ, ನಾನು ಉಳಿದ ಉಳಿದ ಶಾಸಕರ ಅನುಭವಕ್ಕೆ ನಾನು ಹೋಗೋದಿಲ್ಲ. ನನ್ನ ನಮ್ಮ ಅನುಭವದಲ್ಲಿ ಗುಂಡಿ ಮುಚ್ಚಲಿಕ್ಕೆ ಅನುದಾನವನ್ನ ಕೊಡ್ಲಿಲ್ಲ ಈ ಸರ್ಕಾರ. ವ್ಯಾಪಕವಾಗಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂದಿದೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರವಾಹ ಬಂದಿದೆ, ಗುಂಡಿ ಮುಚ್ಚಲಿಕ್ಕೆ ಹಣ ಕೊಡದಲೇ ಇರುವಂತಹ ಸರ್ಕಾರ ಇದು ಅನ್ನುವಂಥದ್ದನ್ನ ನಾನು ಅತ್ಯಂತ ವೇದನೆಯಿಂದ ಟೀಕೆ ಮಾಡ್ತಾ ಇಲ್ಲ, ನಾನು ಅತ್ಯಂತ ವೇದನೆಯಿಂದ ಹೇಳುವಂತ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯಿತು?
ಅಧ್ಯಕ್ಷರೇ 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 ಈ ಈ ಅತಿವೃಷ್ಟಿ ಮೇಲೆ ಚರ್ಚೆ ಮಾಡಿ ಅಂತ ಹೇಳಿ ಆ ಕೃಷ್ಣ ಬೈರೇಗೌಡರು ಒಂದು ಇದನ್ನ ಮಂಡಿಸಿದ್ರು.
ಆ ಹಿನ್ನೆಲೆಯಲ್ಲಿ
ಸ್ವಲ್ಪ ದಯಮಾಡಿ ಸುನೀಲ್ ಅವರು ಅದನ್ನ ನೀವು ಪ್ರಸ್ತಾಪ ಮಾಡ್ಲೇ ಇಲ್ಲ.
ಕಳೆದ ಬಾರಿ
ಗುಂಡಿ ವಿಚಾರ ಇರ್ಬೋದು, ಅತಿವೃಷ್ಟಿ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರಿ.
ಬರ್ತೀನಿ ಬರ್ತೀನಿ ಬಲ ಬಲನ ಯಾಕೆ
ಅದಕ್ಕೆ ತಯಾರಿದೆ ಸರ್ಕಾರ ದುಡ್ಡು ಕೊಡ್ಲಿಕ್ಕೆ.
ಅರ್ಜೆಂಟ್ ಅರ್ಜೆಂಟ್ ಮಾಡಬೇಡಿ ನೀವು, ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಕೊಡ್ತೀನಿ, ನಾನು ಅಂಕಿಅಂಶ ಕೊಡ್ತಾ ಇದ್ದೀನಲ್ಲ.
ಅರ್ಜೆಂಟ್ ಏನಿಲ್ಲ, ವಿಚಾರ ಹೇಳಿದ್ದು ಗುಂಡಿ ಮುಚ್ಚಲಿಕ್ಕೆ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಕ್ಲಾರಿಫಿಕೇಶನ್ ಅಷ್ಟೇ.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಪಿ ಡಬ್ಲ್ಯೂ ಡಿ ರಸ್ತೆಗಳನ್ನ ಈ ಸರ್ಕಾರ ಬಂದ ನಂತರ ಎಷ್ಟು ಡಾಂಬರೀಕರಣ ಆಯಿತು?
ಹೇಳಿ ಹೇಳ್ರಿ ಹೇಳ್ರಿ ಹೇಳ್ರಿ.
ಎಷ್ಟು ರಾಜ್ಯ ಹೆದ್ದಾರಿಗಳು ಡಾಂಬರೀಕರಣ ಆಯಿತು? ಎಷ್ಟು ಜಿಲ್ಲಾ ಹೆದ್ದಾರಿಗಳನ್ನ ಡಾಂಬರೀಕರಣ ಆಗಿದೆ?
ನೀವು ಎಷ್ಟು ಕಿಲೋಮೀಟರ್ ಬಾಕಿ ಬಿಟ್ಟು ಇದ್ರಿ?
ಸುಮ್ಮನೆ ಮಾತಾಡ್
ಎಷ್ಟ್ ಎಷ್ಟು ಕಿಲೋಮೀಟರ್ ಬಾಕಿ ಬಿಟ್ಟು ಇದ್ರಿ ನೀವು?
ಎಷ್ಟು ಬಾಕಿ ಹೋಗಿದ್ರಿ?
ಎಷ್ಟು ಕಿಲೋಮೀಟರ್ ಬಾಕಿ ಬಿಟ್ಟು ಇದ್ರಿ?
ಎಷ್ಟು ಬಾಕಿ ಹೋಗಿದ್ರಿ ನೀವು?
ಇಪ್ಪತ್ತೇಳು ಸಾವಿರ ಕೋಟಿ ಬಾಕಿ ಬಿಟ್ಟು ನೀವು.
ಹೋಗೋ
ಆ ಇಪ್ಪತ್ತೇಳು ಸಾವಿರ ಕೋಟಿ ನೀವು ಬಾಕಿ ಬಿಟ್ಟು ಹೋಯ್ತು.
ಅದನ್ನ ನೀವು ಪಿ ಡಬ್ಲ್ಯೂ ಡಿ ಎಷ್ಟು ಬಾಕಿ ಹೋಗಿದ್ರಿ ನೀವು ಹೋಗೋ ಮುಂದೆ?
ಇದಾದ್ಮೇಲೆ ನಾನು ಮಾತಾಡ್ತೀನಿ, ನನಗೂ ಗೊತ್ತಿದೆ. ಅಧ್ಯಕ್ಷರೇ, ನನಗೂ ಇದಾದ್ಮೇಲೆ ಅವಕಾಶ ಕೊಡ್ಬೇಕು.
ಸರ್ಕಾರ
ಹಾ ಗೌಡ್ರೆ,
ಅವ್ರು ಮಾತಾಡ್ಲಿ ಗೌಡ್ರ, ಅವ್ರು ಮಾತಾಡ್ಲಿ.
ಅಧ್ಯಕ್ಷರೇ, ನೀವು ಸಮರ್ಥಿಸ್ಕೊಂಡ್ರೆ ನಾವೇನು ಮಾಡಕ್ಕಾಗಲ್ಲ.
ಲೆಕ್ಕ ಕೊಡಿ.
ಅಧ್ಯಕ್ಷರೇ,
ಆಯ್ತು ಗೌಡ್ರೆ.
ಗೌಡ್ರ
ಎಷ್ಟು ಪಿ ಡಬ್ಲ್ಯೂ ಡಿ ಬಿಲ್ಗಳು ಎಷ್ಟು ಪಾವತಿ ಮಾಡಬೇಕಾಗಿತ್ತು ಬಾಕಿ?
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಎಷ್ಟು ಈ ಸರ್ಕಾರ ಬಂದ ನಂತರ ಯೋಜನೆಗಳನ್ನ ಪ್ರಸ್ತಾವನೆಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಒಂದು ಟೆಂಡರ್ ಅನ್ನ ಈ ಸರ್ಕಾರ ಮಾಡಲಿಲ್ಲ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಗಳಲ್ಲಿ ಮತ್ತು ಪಿ ಡಬ್ಲ್ಯೂ ಡಿಗಳಲ್ಲಿ ಪಟ್ಟಿ ತೆಗೆದುಕೊಳ್ತಾ ಇದ್ದಾರೆ. ಇಲ್ಲ ಅಂತ ನಾನು ಹೇಳಿಲ್ಲ. ಈಗ ಒಂದು ಟೆಂಡರ್ ಇವತ್ತು ಡಿಸೆಂಬರ್ ಬಂತು, ಇನ್ನು ಮೂರು ತಿಂಗಳಲ್ಲಿ ಹಣ ಖರ್ಚು ಮಾಡ್ಲಿಕ್ಕೆ ಆಗುತ್ತಾ? ಬಜೆಟ್ ಪಾಸ್ ಮಾಡಿಕೊಟ್ಟಿದೀವಿ, ಮೂರು ತಿಂಗಳಲ್ಲಿ ಇಷ್ಟು ಹಣ ಪಾಸ್ ಮಾಡಿಕೊಟ್ಟಿದೀವಲ್ಲ, ಇನ್ನು ಮೂರು ತಿಂಗಳು ಖರ್ಚು ಮಾಡ್ತೀರಾ ನೀವು? ಆರ್ ಡಿ ಪಿ ಆರ್ ನಲ್ಲಿ ಎಷ್ಟು ರಸ್ತೆ ನಿರ್ಮಾಣ ಆಯ್ತು, ಎಷ್ಟು ಹೊಸ ಗ್ರಾಮ ಪಂಚಾಯಿತಿಗಳು ನಿರ್ಮಾಣ ಆಗಿದೆ? ನಾನು ಮಾನ್ಯ ಅಧ್ಯಕ್ಷ ನಿಮ್ಗೆ ಕೇಳ್ತೇನೆ, ಬಹಳ ರೈತರ ಪರವಾಗಿರುವಂತಹ ಸರ್ಕಾರ, ನಾವು ಗ್ರಾಮೀಣಾಭಿವೃದ್ಧಿಯ ಪರ ಸರ್ಕಾರ ಅಂತ ಹೇಳ್ತೀರಲ್ಲ, ಈ ಸರ್ಕಾರ ಬಂದ ನಂತರ ಎಷ್ಟು ಜನ ರೈತರಿಗೆ ನೀವು ವಿದ್ಯುತ್ ಸಂಪರ್ಕವನ್ನ ಕೊಟ್ಟಿದ್ದೀರಿ ಅಂತ ಇಡೀ ನೋಡೋಣ, ಟೇಬಲ್ ಮಾಡಿ. ಎಷ್ಟು ಜನ ರೈತರಿಗೆ ಬೋರ್ವೆಲ್ಗಳನ್ನ ತೋಡ್ಕೊಂಡಿದ್ದೇನೆ, ಅವನಿಗೆ ವಿದ್ಯುತ್ ಅನ್ನ ಸಂಪರ್ಕ ಮಾಡ್ಲಿಕ್ಕೆ ಎಷ್ಟು ಜನರಿಗೆ ಕೊಟ್ಟಿದ್ದೀರಿ?
ಹೇಳ್ತೀವಿ.
ಇಲ್ಲಿಯ ತನಕ ಉಚಿತವಾಗಿದ್ದನ್ನ ಒಂದ್ ಲಕ್ಷದ ಮೂವತ್ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಕೊಟ್ಟಿದ್ರೆ ಕೊಟ್ರೆ ಕಟ್ಟಬೇಕು ಅಂತ ಮಾಡಿದಿರಿ. ಆಗ್ಲಿ, ಅದನ್ನ ಕಟ್ಟಿದ್ದಂದ್ರೆ ಎಷ್ಟು ಜನ ರೈತರಿಗೆ ಸಂಪರ್ಕ ಕೊಟ್ಟಿದ್ದೀರಿ? ಎಷ್ಟು ಶಾಲಾ ಕೊಠಡಿಗಳು ಈ ಈ ಸರ್ಕಾರದಲ್ಲಿ ನಿರ್ಮಾಣ ಆಯ್ತು? ಆಶ್ಚರ್ಯ ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆನಲ್ಲಿ, ಉಳಿದ ಜಿಲ್ಲೆಗಳ ಬಗ್ಗೆ ನಾನು ಉಳಿದ ಶಾಸಕರು ಹೇಳಿ, ನಮ್ಮ ಜಿಲ್ಲೆನಲ್ಲಿ, ಉಡುಪಿ ಜಿಲ್ಲೆನಲ್ಲಿ ಮಾನ್ಯ ನೀರಾವರಿ ಸಚಿವರಿಲ್ಲ ಈಗ, ಅದಕ್ಕೆ ಹೇಳ್ತಾ ಇದ್ದೆ.
ಹೇಳ್ರಿ ಹೇಳ್ರಿ.
ಕಿಂಡಿ ಅಣೆಕಟ್ಟುಗಳಿಗೆ ಈಗ ಅಲ್ಲಿಗೆ ಹಾಕಬೇಕು ಡಿಸೆಂಬರ್ನಲ್ಲಿ, ನವೆಂಬರ್ನಲ್ಲಿ. ಇನ್ನೂರ ಎಂಬತ್ತು ಕಿಂಡಿ ಅಣೆಕಟ್ಟುಗಳನ್ನ ಉಡುಪಿ ಜಿಲ್ಲೆಯಲ್ಲಿ ನಾವು ಮಾಡಿದ್ದೇವೆ. ಕಿಂಡಿ ಅಣೆಕಟ್ಟುಗಳಿಗೆ ಅಲ್ಲಿಗೆ ಹಾಕಿ ಅಂತ ಕೇಳಿದ್ರೆ ದುಡ್ಡಿಲ್ಲ ಸರ್ ಅಂತ ಹೇಳ್ತಾನೆ ಇಂಜಿನಿಯರ್. ಈಗ ಅಣೆಕಟ್ಟಿಗೆ, ಕಿಂಡಿ ಅಣೆಕಟ್ಟಿಗೆ ಅಲ್ಲಿಗೆ ಹಾಕ್ಲಿಲ್ಲ ಅಂದ್ರೆ ಇನ್ ಯಾವಾಗ ಅಲ್ಲಿಗೆ ಹಾಕ್ತೀರಿ? ಅಣೆಕಟ್ಟು ಕಟ್ಟೋದು ಬಿಡಿ, ದೂರದ ಮಾತದು. ಅಣೆಕಟ್ಟು.